ಧರ್ಮಸ್ಥಳದಲ್ಲಿ ಶವಗಳನ್ನ ಹೂತಿಟ್ಟ ಪ್ರಕರಣ ತೀವ್ರ ಸ್ವರೂಪವನ್ನ ಪಡೆದುಕೊಂಡಿದೆ. ಇನ್ನೊಂದು ಕಡೆ ಎಸ್ಐಟಿ ತನಿಖೆ ಕೂಡ ಚುರುಕುಗೊಂಡಿದೆ. ಮೊದಲ ದಿನದ ಪ್ರಯತ್ನದಲ್ಲೇ ಎಸ್ಐಟಿ ತಂಡಕ್ಕೆ ಹಿನ್ನಡೆ ಆಯ್ತಾ ಅನ್ನುವಂತ ಪ್ರಶ್ನೆ ಸದ್ಯ ಮೂಡ್ತಾ ಇದೆ. ಮೊದಲ ಸ್ಥಳದಲ್ಲಿ ಎಂಟು ಅಡಿ ಅಗೆದ್ರೂ ಕೂಡ ಯಾವುದೇ ಕಳೇಬರ ಸಿಕ್ಕಿಲ್ಲ. ನಿನ್ನೆ ಬರಿಗೈಯಲ್ಲಿ ಎಸ್ಐಟಿ ಅಧಿಕಾರಿಗಳು ವಾಪಸ್ಸಾಗಿದ್ದಾರೆ. ಮೊದಲಿಗೆ ಕಾರ್ಮಿಕರ ಮೂಲಕ ನಾಲ್ಕು ಅಡಿ ಅಗೆಯಲಾಗಿತ್ತು. ಜೆಸಿಬಿ ಮೂಲಕ ಅಗೆದ್ರೂ ಕೂಡ ಅಲ್ಲಿ ಯಾವುದೇ ಅಸ್ಥಿ ಪಂಜರ ಪತ್ತೆ ಆಗಿಲ್ಲ ಅನ್ನೋದಾಗಿ ಮಾಹಿತಿ ಲಭ್ಯವಾಗಿದೆ. ನಿನ್ನೆ ಮೊದಲ ಸಮಾಧಿ ಸ್ಥಳದ ಕಾರ್ಯಾಚರಣೆ ಅಂತ್ಯವಾಗಿದೆ. ಇವತ್ತು ಎರಡನೇ ಸಮಾಧಿ ಸ್ಥಳ ಅಗೆಯುವಂತಹ ಕಾರ್ಯ ಇರೋದ್ರಿಂದಾಗಿ ಇದು ಬಹಳಷ್ಟು ಕುತೂಹಲಕ್ಕೆ ಕಾರಣವಾಗಿದೆ. ಯಾಕೆ ಅಂತ ಹೇಳಿದ್ರೆ ನಿನ್ನೆ ಮೊದಲ ಸಮಾಧಿಯನ್ನ ಅಗದ್ರೂ ಕೂಡ ಯಾವುದೇ ರೀತಿಯ ಕಳೆಬರ ಪತ್ತೆ ಆಗಿಲ್ಲ. ಹಾಗಾಗಿ ಇವತ್ತು ಎರಡನೆಯ ಸಮಾಧಿ ಸ್ಥಳ ಅಗೆಯುವಂತ ಕೆಲಸವನ್ನ ಮಾಡ್ಲಾಗತ್ತೆ. ಇವತ್ತು ಏನಾದ್ರೂ ಕಳೆಬರ ಪತ್ತೆ ಆಗತ್ತಾ ಇಲ್ವಾ ಅನ್ನುವಂತಹ ಸಾಕಷ್ಟು ಕುತೂಹಲಕ್ಕೆ ಕೂಡ ಇದು ಕಾರಣವಾಗ್ತಾ ಇದೆ. ಧರ್ಮಸ್ಥಳ ರಹಸ್ಯ ಸಮಾಧಿ ಪ್ರಕರಣದ ತನಿಖೆ ಒಂದು ಕಡೆ ಚುರುಕಾಗಿದೆ. ಮೊದಲ ದಿನದ ಪ್ರಯತ್ನದಲ್ಲೇ ಎಸ್ಐಟಿ ತಂಡಕ್ಕೆ ಹಿನ್ನಡೆಯಾಗದೆ. ಇನ್ನು ಅರಣ್ಯ ಇಲಾಖೆ ಟೀಮ್ ಆಗಿರಬಹುದು, ಎಸ್ಐಟಿ, ಎಫ್ಎಸ್ಎಲ್, ಕಂದಾಯ ಇಲಾಖೆ, ಪೊಲೀಸ್ ಅಧಿಕಾರಿಗಳು ಸೇರಿದಂತೆ ಸಾಕಷ್ಟು ಜನ ನಿನ್ನೆ ವಿಚಾರಣೆಯನ್ನ ಮಾಡಿದ ನಂತರದಲ್ಲಿ ಸ್ಥಳ ಮಹಜರಾಗತ್ತೆ.
ಆ ದಯಾಮಂಗಳು ಹೊಂದಿದ್ದಾರೆ. ಅದರ ಜೊತೆಗೆ ಬೇರೆ ಅಧಿಕಾರಿಗಳು ಕೂಡ ಇದ್ದಾರೆ, ಫಾರೆನ್ಸಿಕ್ ಟೀಮ್ ಇದೆ, ಆ ಕೆ ಎಂ ಸಿ ಆಸ್ಪತ್ರೆಯ ವೈದ್ಯರ ತಂಡವು ಕೂಡ ಅಲ್ಲಿ ಆ ಒಂದು ಇದರಲ್ಲಿ ಇರುವಂತದ್ದು. ಅಂದ್ರೆ ಇವತ್ತು ಅದನ್ನ ಅಗೆಯುವಂತಹ ಪ್ರಕ್ರಿಯೆಗೆ ಚಾಲನೆ ಕೊಡ್ತಾರೆ ಅನ್ನುವಂಥ.
ಸ್ಥಳ ಮಹಜರು ಮಾಡಿದ ನಂತರದಲ್ಲಿ ಅಗೆಯುವಂತಹ ಸಂದರ್ಭದಲ್ಲಿ ಅಲ್ಲಿ ಯಾವುದೇ ರೀತಿಯ ಕಳೆಬರ ಪತ್ತೆ ಆಗಿಲ್ಲ ಅನ್ನೋದು ಗೊತ್ತಾಗತ್ತೆ. ಮೊದಲಿಗೆ ಕಾರ್ಮಿಕರ ಮೂಲಕ ನಾಲ್ಕು ಅಡಿ ಅಗೆಯಲಾಗತ್ತೆ. ಜೆಸಿಬಿ ಮೂಲಕ ಅಗೆದ್ರೂ ಕೂಡ ಅಸ್ಥಿ ಪಂಜರ ಪತ್ತೆಯಾಗಿಲ್ಲ. ಇನ್ನೊಂದು ಕಡೆ ನೋಡ್ತಾ ಹೋಗೋದಾದ್ರೆ ಅಗೆಯುವಂತ ಸಂದರ್ಭದಲ್ಲಿ ಜೋರಾದ ಮಳೆ ಕೂಡ ಆಗತ್ತೆ. ಮಳೆಗೆ ಅಡಚಣೆ ಆಗಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ಸಾಕಷ್ಟು ಮುಂಜಾಗ್ರತೆ ಕ್ರಮಗಳನ್ನ ವಹಿಸಲಾಗತ್ತೆ. ಆದ್ರೂ ಕೂಡ ಸಮಾಧಿಗೆ ಮಳೆಯ ನೀರು ನುಗ್ಗಿ ಬರ್ತಾ ಇತ್ತು. ಇದರಿಂದಾಗಿಯೂ ಕೂಡ ಸಮಸ್ಯೆ ಎದುರಾಗಿದೆ ಅನ್ನೋದಾಗಿಯೂ ಕೂಡ ಮಾಹಿತಿ ಲಭ್ಯವಾಗಿದೆ. ಮೊದಲ ಸಮಾಧಿ ಸ್ಥಳದ ಕಾರ್ಯಾಚರಣೆ ನಿನ್ನೆಗೆ ಅಂತ್ಯವಾಗಿದ್ದು, ಇವತ್ತು ಎರಡನೆಯ ಸಮಾಧಿಯ ಕಾರ್ಯಾಚರಣೆಯನ್ನ ಮಾಡಲಾಗತ್ತಾ? ಒಂದು ವೇಳೆ ಕಾರ್ಯಾಚರಣೆಯನ್ನ ಮಾಡಿದ್ರೆ ಇವತ್ತೇನಾದ್ರೂ ಕಳೇಬರ ಪತ್ತೆ ಆಗಲಿದ್ಯಾ ಅನ್ನುವಂತಹ ಕುತೂಹಲಗಳು ಹೆಚ್ಚಾಗಿದೆ. ಇನ್ನು ಧರ್ಮಸ್ಥಳದಲ್ಲಿ ಶವಗಳನ್ನ ಹೂತಿಟ್ಟಂತಹ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಒಂದು ಕಡೆ ಎಸ್ಐಟಿ ತನಿಖೆ ಚುರುಕುಗೊಂಡಿದೆ. ಕಳೆದ ಎರಡು ದಿನಗಳಿಂದ ಕಳೆದ ಎರಡು ದಿನಗಳ ಹಿಂದೆ ಅಷ್ಟೇ ದೂರುದಾರ ಏನು ದೂರನ್ನ ನೀಡಿದ್ದ ಆತನ ವಿಚಾರಣೆಯನ್ನ ಮಾಡಲಾಗಿತ್ತು. ಎಸ್ಐಟಿ ತನಿಖಾ ಅಧಿಕಾರಿಗಳು ಕೆಲವೊಂದಿಷ್ಟು ಪ್ರಶ್ನೆಗಳನ್ನ ಆತನ ಮುಂದೆ ಇಟ್ಟಿದ್ರು. ಅವರ ಎಲ್ಲ ಪ್ರಶ್ನೆಗಳಿಗೂ ಕೂಡ ಈ ದೂರುದಾರ ಉತ್ತರವನ್ನ ನೀಡಿದ್ದ. ನಂತರದಲ್ಲಿ ಸ್ಥಳ ಮಹಜರು ಕಾರ್ಯ ಕೂಡ ಆರಂಭ ಆಗಿತ್ತು. ನಿನ್ನೆಯೂ ಸ್ಥಳ ಮಹಜರು ಕಾರ್ಯ ಆಗಿದೆ. ಅದಾದ ನಂತರದಲ್ಲಿ ಆತ ಏನು ಹದಿಮೂರು ಸ್ಥಳವನ್ನ ಸೂಚಿಸಿದ್ದ, ಆ ಸ್ಥಳಗಳನ್ನ ಅಂದ್ರೆ ಆ ಸಮಾಧಿ ಅಗೆಯುವಂತ ಕೆಲಸಕ್ಕೂ ಕೂಡ ನಿನ್ನೆ ಮುಂದೂಡಲಾಯಿತು. ಹಾಗಾಗಿ ಸಾಕಷ್ಟು ಕುತೂಹಲಕ್ಕೆ ಕಾರಣವಾಗಿತ್ತು. ಸಮಾಧಿ ಆಗಿದ ನಂತರದಲ್ಲಿ ಅಲ್ಲಿ ಏನಾದ್ರೂ ಅಸ್ಥಿಪಂಜರ ಪತ್ತೆ ಆಗುತ್ತಾ, ಕಳೇಬರಗಳು ಏನಾದ್ರೂ ಪತ್ತೆ ಆಗುತ್ತಾ, ಮುಂದಿನ ವಿಚಾರಣೆಗೆ ಇದು ಯಾವ ರೀತಿಯಾಗಿ ಸಹಕಾರಿ ಆಗುತ್ತೆ ಅನ್ನೋದಾಗಿಯೂ ಕೂಡ ಸಾಕಷ್ಟು ಪ್ರಶ್ನೆಗಳು ಇತ್ತು. ಆದ್ರೆ ಮೊದಲಿಗೆ ಕಾರ್ಮಿಕರು ನಾಲ್ಕು ಅಡಿ ಅಗೆದ ನಂತರದಲ್ಲಿ ಅಲ್ಲಿ ಯಾವುದೇ ರೀತಿಯ ಕಳೇಬರ ಪತ್ತೆಯಾಗಿರೋದಿಲ್ಲ. ನಂತರದಲ್ಲಿ ಜೆ ಸಿ ಬಿ ಮೂಲಕ ಅಗೆಯೋದಕ್ಕೆ ಶುರು ಮಾಡ್ತಾರೆ. ಅಗೆದ್ರೂ ಕೂಡ ಯಾವುದೇ ರೀತಿಯ ಅಸ್ಥಿ ಪಂಜರ ಪತ್ತೆಯಾಗೋದಿಲ್ಲ. ಹಾಗಾಗಿ ಕೆಲವೊಂದಿಷ್ಟು ಪ್ರಶ್ನೆಗಳು ಸದ್ಯ ಮೂಡ್ತಾ ಇರುವಂತದ್ದು. ನಿಜಕ್ಕೂ ಹಾಗಾದ್ರೆ ಆ ದೂರುದಾರ ನೀಡಿರುವಂತಹ ದೂರು ಸರಿ ಇದೆಯಾ ಅಥವಾ ಆತ ಏನಾದ್ರೂ ಬೇರೆ ರೀತಿಯಲ್ಲಿ ಉತ್ತರವನ್ನ ಕೊಟ್ಟಿದ್ದಾನ ಅನ್ನುವಂತ ಸಾಕಷ್ಟು ಪ್ರಶ್ನೆಗಳು ಮೂಡ್ತಾ ಇದೆ. ಒಟ್ಟಾರೆಯಾಗಿ ಆ ಎಲ್ಲ ಪ್ರಶ್ನೆಗಳಿಗೂ ಕೂಡ ಇವತ್ತು ಉತ್ತರ ಸಿಗತ್ತೆ. ಯಾಕೆ ಅಂತ ಹೇಳಿದ್ರೆ ಆತ ಹದಿಮೂರು ಜಾಗ ಏನ್ ತೋರಿಸಿದ್ದ ಅದರಲ್ಲಿ ಮೊದಲರ ಸಮಾಧಿಯನ್ನ ಮಾತ್ರ ಅಗೆಯುವಂತ ಕೆಲಸ ನಿನ್ನೆ ಆಗಿತ್ತು. ಆದ್ರೆ ಸಂಜೆಯ ವೇಳೆಗೆ ಕತ್ತಲಾಯಿತು ಅನ್ನುವಂತ ಸಂದರ್ಭದಲ್ಲಿ, ಜೊತೆಗೆ ಮಳೆ ಇದೆ ಅನ್ನುವಂತಹ ನಿಟ್ಟಿನಲ್ಲಿ ಆ ಒಂದು ಕಾರ್ಯಾಚರಣೆಯನ್ನ ನಿನ್ನೆಗೆ ಅಂತ್ಯಗೊಳಿಸಿ ಇವತ್ತು ಎರಡನೇ ಸಮಾಧಿಯ ಸ್ಥಳ ಅಗೆಯುವ ಕಾರ್ಯವನ್ನ ಮಾಡಲಾಗುತ್ತೆ.